Hi friends, welcome back again. This is Shivaram. Friends, two days back ನಾನು ಒಂದು ವೀಡಿಯೋನಾದರೆ ಮಾಡಿದ್ದೆ. ಅದು ಕರ್ನಾಟಕ ಫ್ರೀ ಲ್ಯಾಪ್ಟಾಪ್ ಸ್ಕೀಮ್ ಬಗ್ಗೆ ಒಂದು ವೀಡಿಯೋನಾದರೆ ಮಾಡಿದ್ದೆ. ಈ ವಿಡಿಯೋದಲ್ಲಿ ನಾನು ಸರ್ಕಾರ ಈ ಸ್ಕೀಮನ್ನು ಮಾರ್ಚ್ ಒಂದರಂದು ಅನುಷ್ಠಾನಕ್ಕೆ ತರುತ್ತೆ ಅಂತ ಒಂದು ಅಪ್ಡೇಟನ್ನಾದರೆ ಕೊಟ್ಟಿದ್ದೆ ಅಂತ ಹೇಳಿದ್ದೆ. ಆದರೆ ನಮ್ಮ ಸರ್ಕಾರ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಸ್ಟರ್ಡೇ ಕೆಲವೊಂದು ಕಾಲೇಜು ವರ್ಗಗಳನ್ನಾದರೆ ಪಟ್ಟಿ ಮಾಡಿ ಅಂತಹ ಕಾಲೇಜಿನಲ್ಲಿರುವ ವಿದ್ಯಾರ್ಥಿಗಳಿಗಾದರೆ ಇಪ್ಪತ್ತೇಳು ಎರಡು ಇಪ್ಪತ್ತ್ನಾಲ್ಕರಂತೆ ಅರ್ಜಿ ಹಾಕಲು ಒಂದು ಅಪ್ಡೇಟನ್ನಾದರೆ ನೀಡಿದೆ. ಆ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ವಿಡಿಯೋನಾದರೆ ಕೊನೆವರೆಗೂ ನೋಡಿ. ನಿಮಗೆ ಇಷ್ಟ ಆದರೆ ಒಂದ್ಸಲ ಲೈಕ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣ್ತಿರುವ ಸಬ್ಸ್ಕ್ರೈಬ್ ಬಟನ್ ಆದರೆ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಆದರೆ ಆನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ತುಂಬ ಜನ ವಿಡಿಯೋ ಆದರೆ ನೋಡ್ತಿದ್ದಾರೆ, ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಆದರೆ ಮಾಡ್ತಿಲ್ಲ. ಸೊ ದಯವಿಟ್ಟು ಹಾಗೆ ಮಾಡಬೇಡಿ. ನಾನು ಜೆನ್ಯೂನ್ ಕಂಟೆಂಟ್ನ ಆದರೆ ವೀಡಿಯೋ ಆದರೆ ಮಾಡ್ತಿರ್ತೀನಿ. ಸೊ ಪ್ಲೀಸ್ ಕನ್ಸಿಡರ್ ಮಾಡಿ. ವಿಡಿಯೋನಾದರೆ ಸ್ಟಾರ್ಟ್ ಮಾಡೋಣ. ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಈ ಫ್ರೀ ಲ್ಯಾಪ್ಟಾಪ್ ಸ್ಕೀಮ್ ಆದರೆ ಲಭ್ಯವಿದೆ. ಮತ್ತು ಎಲ್ಲ ವಿದ್ಯಾರ್ಥಿಗಳು ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಬಯಸಿದರೆ ಕರ್ನಾಟಕ ಉಚಿತ ಲ್ಯಾಪ್ಟಾಪ್ ಯೋಜನೆಗೆ ಸಂಬಂಧಿಸಿದಂತಹ ಸರಿಯಾದ ಮಾಹಿತಿಯನ್ನು ಹೊಂದಿರಬೇಕಾಗಿರುತ್ತದೆ. ಈ ಸ್ಕೀಮ್ಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಸರಿಯಾದ ದಾಖಲೆಯನ್ನಾದರೂ ಹೊಂದಿರಬೇಕು. ಮತ್ತು ಸರ್ಕಾರ ಇಪ್ಪತ್ತೇಳು ಎರಡು ಇಪ್ಪತ್ತ್ನಾಲ್ಕರಂದು ಅಂದರೆ ನಿನ್ನೆ ಕೆಲವೊಂದು ಕಾಲೇಜು ಪಟ್ಟಿಗಳನ್ನು ಸೆಲೆಕ್ಟ್ ಮಾಡಿ ಈ ವರ್ಗದ ಕಾಲೇಜು ವಿದ್ಯಾರ್ಥಿಗಳಿಗಾದರೆ ಅರ್ಜಿ ಸಲ್ಲಿಸಲು ಅವಕಾಶವನ್ನಾದರೆ ಕೊಟ್ಟಿದೆ. ಮತ್ತು ಇನ್ನುಳಿದ ಕಾಲೇಜಿನ ವರ್ಗದವರಿಗೆ ಮಾರ್ಚ್ ಒಂದರಂದು ಅಪ್ಡೇಟ್ ಆದರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಕಾಲೇಜುಗಳ ಲೀಸ್ಟನ್ನು ನಾನು ಈ ವಿಡಿಯೋದ ಕೊನೆಯ ಭಾಗದಲ್ಲಿ ನೀಡಿರ್ತೀನಿ. ಸೊ ಆದ್ದರಿಂದ ವಿಡಿಯೋನಾದರೆ ಕೊನೆವರೆಗೂ ನೋಡಿ. ಇನ್ನು ಈ ಸ್ಕೀಮ್ಗೆ ಅಪ್ಲೈ ಮಾಡಲು ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಂತ ನೋಡೋಣ. ಈ ಫ್ರೀ ಲ್ಯಾಪ್ಟಾಪ್ ಸ್ಕೀಮ್ಗೆ ಅರ್ಜಿ ಸಲ್ಲಿಸಲು ವಿದ್ಯಾರ್ಥಿಗಳು ಹತ್ತು ಮತ್ತು ಹನ್ನೆರಡನೇ ತರಗತಿಯನ್ನು ಉತ್ತಮ ಗುಣಮಟ್ಟದಲ್ಲಿ ಉತ್ತೀರ್ಣರಾಗಿರಬೇಕು. ಮತ್ತು the applicant must be a resident of Karnataka state, ಅಂದರೆ ಈ ವಿದ್ಯಾರ್ಥಿಯು ಕರ್ನಾಟಕದಲ್ಲಿ ನಿವಾಸಿಯನ್ನು ಹೊಂದಿರಬೇಕು. The applicant be of any category or any backward category, ಅಂದರೆ ಈ ವಿದ್ಯಾರ್ಥಿಯು ಎಸ್ ಸಿ ಅಥವಾ ಎಸ್ ಟಿ ಸ್ಟೂಡೆಂಟ್ ಆದರೆ ಆಗಿರಬೇಕು. The student must have passed class twelve with good grades, ಅಂದರೆ ಹನ್ನೆರಡನೇ ತರಗತಿಯನ್ನು ಉತ್ತಮ ಗುಣಮಟ್ಟದಲ್ಲಿ ಪಾಸನ್ನು ಆಗಿರಬೇಕು. ಇನ್ನು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದರೆ domicile certificate of Karnataka, Aadhaar card, bank account linked with Aadhaar card, caste certificate, income certificate, passport size photograph, educational certificate. ಮತ್ತು ಯಾವ ಕೋರ್ಸಿನ ವಿದ್ಯಾರ್ಥಿಗಳಿಗಾದರೆ ಅರ್ಜಿ ಸಲ್ಲಿಸಲು ಪ್ರಾರಂಭವಾಗಿದೆ ಅನ್ನೋದನ್ನು ನೋಡೋಣ. Medical studies, engineering, polytechnic colleges, post graduate courses, studying in first grade colleges. ಮತ್ತು ಲೀಸ್ಟ್ ಆಫ್ ಕಾಲೇಜ್ ನೋಡೋದಾದರೆ Bangalore region, Dharwad region, Mysuru region, Shivamogga region, Mangaluru region. ಇನ್ನುಳಿದ ಕಾಲೇಜಿನ ವರ್ಗದ ವಿದ್ಯಾರ್ಥಿಗಳಿಗಾದರೆ ಮಾರ್ಚ್ ಒಂದರಂದು ಅಪ್ಡೇಟನ್ನು ನೀಡ್ತಾರೆ. ಇನ್ನು ಕರ್ನಾಟಕ ಫ್ರೀ ಲ್ಯಾಪ್ಟಾಪ್ ಸ್ಕೀಮ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಪ್ಲಿ ಅಪ್ಲಿಕೇಶನ್ ಪ್ರೊಸೀಜರ್ ಏನಂತ ನೋಡೋದಾದರೆ, The applicant must first visit the free laptop scheme. Friends, ಈ ಒಂದು ಅರ್ಜಿ ಸಲ್ಲಿಸಲು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಆ ಲಿಂಕ್ ನೀವು ಕ್ಲಿಕ್ ಮಾಡಿದ್ರೆ ಈ ಒಂದು ಪೇಜ್ ಬರ್ತದೆ. ಈ ಪೇಜ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಫ್ರೆಂಡ್ಸ್, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಾದರೆ ಅಪ್ಲಿಕೇಶನ್ ಫಾರ್ಮ್ ಲಿಂಕನ್ನಾದರೆ ಕೊಟ್ಟಿರ್ತೀನಿ. ಅದನ್ನ ನೀವು ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡಿಕೊಂಡು ಅಪ್ಲಿಕೇಶನ್ ಆದರೆ ಹಾಕಬೇಕಾಗಿರುತ್ತದೆ. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗಾದರೆ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗ್ಬೋದು.